ನಮಸ್ಕಾರ. ಕರ್ನಾಟಕ ಹೈಕೋರ್ಟಿಂದ ಒಂದು ತೀರ್ಪು ಬಂದಿದೆ. ಆ ತೀರ್ಪಿನ ಪ್ರಕಾರ ಬಹಳ ಬೇಗ ಬಾಡಿಗೆದಾರರನ್ನು ಮನೆಯಿಂದ ಅಥವಾ ಪ್ರೆಮೈಸಿಂದ ಖಾಲಿ ಮಾಡಿಸೋದು ಹೇಗೆ ಅಂತ. ಆ ಒಂದು ತೀರ್ಪಿನಲ್ಲಿ ಬಂದಂಥ ಸಂದರ್ಭಗಳು ನಿಮ್ಮ ಕೇಸ್ನಲ್ಲೂ ಇದ್ದರೆ ಬೇಗ ಖಾಲಿ ಮಾಡಿಸ್ಬೋದು. ಒಂದು ವರ್ಷದಲ್ಲೇ ಖಾಲಿಯಾಗಿ ಹೋಗಿದೆ. ಆ ಬಗ್ಗೆ ಮಾತಾಡಬೇಕು ಅಂತ ಕೂತಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇದು ಒಬ್ಬ ಬಾಡಿಗೆದಾರ ಮತ್ತು ಲ್ಯಾಂಡ್ ಲಾರ್ಡ್ಗೆ ಸಂಬಂಧಪಟ್ಟಂಥ ವಿಷಯ. ಈ ಈ ಕೇಸಿನ ವಿವರಗಳು ಅಂದರೆ ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ, ತಾವು ನೋಡ್ಕೋಬೋದು. ಆರ್ ಎಫ್ ಎ ಹದಿಮೂರು ನಲವತ್ತು ಎರಡು ಸಾವಿರದ ಇಪ್ಪತ್ತೈದು, Suresh Babu versus Varadaraju and another ಅಂಥೇಳಿ. ಇದು ಆರ್ ಎಫ್ ಎದು ಫಸ್ಟ್ ಅಪೀಲು. ಬೆಂಗಳೂರು ಸಿಟಿ ಸಿವಿಲ್ ಕೋರ್ಟಲ್ಲಿ ಈ ಟೆನೆಂಟು ಲ್ಯಾಂಡ್ ಲಾರ್ಡ್ಗಳ ಮೇಲೆ ಒಂದು ದಾವ ಹಾಕ್ತಾರೆ. ಏನಂತ, ಇವರು ನಾನಿವರ ಕೆಳಗೆ ಬಾಡಿಗೆದಾರ, ಬಾಡಿಗೆ ಕೊಡ್ತಾಯಿದ್ದೀನಿ, ನನ್ನ ಲೀಸ್ನ ಅವಧಿ ಮುಗಿದಿದೆ ಅಂಥೇಳಿ ಇವರು ನನ್ನ ಟೆನೆನ್ಸಿನ ಕ್ಲೋಸ್ ಮಾಡಿದ್ದಾರೆ, ಕ್ವಿಟ್ ನೋಟಿಸ್ ಕೊಡ, ಅಂದರೆ ಜಾಗ ಮನೆ ಖಾಲಿ ಮಾಡಿಕೊಡಿ ಅಂಥೇಳಿ ನೋಟಿಸ್ ಕೊಟ್ಟಿದ್ದಾರೆ. ಮತ್ತು ಬಿಡಿ ಬಿಡಿ ಅಂತ ಬಹಳ ಬಲವಂತ ಮಾಡ್ತಾಯಿದ್ದಾರೆ, ಸ್ವಾಧೀನ ತಪ್ಪಿಸ್ಬಿಡ್ಬೋದು ಅಂಥೇಳಿ ಇಂಜಂಕ್ಷನ್ ದಾವ ಹಾಕ್ಕೊಂಡು ಕೋರ್ಟಿನ ಮುಂದೆ ಬಂದಿದ್ದರು. ಆಗ ಅದರಲ್ಲಿ ಅಪಿಯರ್ ಆದಂಥ ಲ್ಯಾಂಡ್ ಲಾರ್ಡ್ಸು, ಮನೆ ಮಾಲೀಕರು, ಅವರೇನು ಮಾಡಿದ್ರು, ಕೌಂಟರ್ ಕ್ಲೈಮ್ ಹಾಕಿದರು. ಕೌಂಟರ್ ಕ್ಲೈಮಲ್ಲಿ ಏನು ಕೇಳಿದರು, ಸ್ವಾಧೀನ ಕೇಳಿದರು. ಈ ಪ್ಲೇಂಟಿಫ್ನ ಈ ದಾವಾ ಆಸ್ತಿಯಿಂದ ಬಿಡಿಸಿ ನಮ್ಗೆ ಸ್ವಾಧೀನ ಕೊಡಿಸಿ ಅಂಥೇಳಿ. ಇದು ಈ ಸಂದರ್ಭ. ಈ ಸಂದರ್ಭದಲ್ಲಿ ಕೋರ್ಟಿನ ಮುಂದೆ ಬಂದಂಥ ಆಪ್ಷನ್ಸು ಇಂಥ ಸಂದರ್ಭ. ಈಗ ಟೆನೆಂಟು ಕೋರ್ಟಿನ ಮುಂದೆ ಬಂದಿದ್ದಾರೆ, ನನಗೆ ಇವರು ಮ್ಯಾ ನೋಟಿಸ್ ಕೊಟ್ಬಿಟ್ಟು ನಿನ್ನದು ಟೆನೆನ್ಸಿ ಕ್ಲೋಸ್ ಆಯಿತು ಬಿಡು ಬಿಡು ಅಂತ ಬಲವಂತ ಮಾಡ್ತಾ ಇದ್ದಾರೆ, ನನ್ನ ಮಗ ಒಂಬತ್ತನೇ ಕ್ಲಾಸ್ ಓದ್ತಾ ಇದ್ದಾನೆ, ಈಗ ನಂಗೆ ಮನೆ ಖಾಲಿ ಮಾಡಿದರೆ ಭಾಳ ತೊಂದರೆ ಆಗುತ್ತೆ, ದಯವಿಟ್ಟು ರಕ್ಷಣೆ ಕೊಡಿ, ಇಂಜಂಕ್ಷನ್ ಕೊಡಿ ಅಂತ ಕೇಳ್ತಾರೆ. ಆದರೆ ಎದುರುಗಡೆ ಲ್ಯಾಂಡ್ ಲಾರ್ಡ್ ಹೇಳ್ತಾರೆ, ಇವರ ಒಂದು ಲೀಸ್ ಅವಧಿ ಅಂದರೆ ಬಾಡಿಗೆ ಕರಾರಿನ ಅವಧಿ ಮುಗಿದೋಗಿದೆ, ನಾವು ಆದ್ದರಿಂದ ನೋಟಿಸ್ ಕೊಟ್ಟು ಖಾಲಿ ಮಾಡಿ ಅಂತ ಹೇಳಿದ್ದೀವಿ, ಖಾಲಿ ಮಾಡ್ತಾ ಇಲ್ಲ, ನಾನು ನಮಗೆ ಖಾಲಿ ಮಾಡಿಸ್ಕೊಡಿ, ಅವ್ರ ವಿರುದ್ಧ ಜಡ್ಮೆಂಟ್ ಡಿಗ್ರಿ ಕೊಡಿ ಅಂತ ಹೇಳ್ತಾರೆ. ಇವರು ಯಾವಾಗ ಪ್ಲೈಂಟಿಫು ಕೋರ್ಟಿನ ಮುಂದೆ ಬಂದು ಕೆಲವು ಸ ಸಂಗತಿಗಳನ್ನು ಒಪ್ಕೊಂಡಿದ್ದಾರೆ. ನಾನು ನಿಮಗೊಂದು ಹಿಂದೊಂದು ವಿಡಿಯೋ ಮಾಡಿ ನಿಮ್ಗೆ ಹೇಳಿದ್ದೆ, ಏನಂದರೆ ಆರ್ಡ್ರ್ ಆರ್ಡ್ರ್ ಹನ್ನೆರಡು ರೂಲ್ ಸಿಕ್ಸಲ್ಲಿ ವಾದಿ ಯಾವುದಾದ್ರೂ ಸತ್ಯ ಸತ್ಯಾಂಶನ ಅಡ್ಮಿಟ್ ಮಾಡಿಕೊಂಡಿದ್ರೆ ಅದರ ಆಧಾರದ ಮೇಲೆ ಕೋರ್ಟು ಡಿಕ್ರಿ ಮಾಡ್ಬೋದು ಅಥವಾ ಡಿಸ್ಮಿಸ್ ಮಾಡ್ಬೋದು. ನಂಬಿಕೆ ಇರಲಿ ನಿಮಗೆ, ನಂಬರ್ ಒಂದು, ಹೌದಾ? ಈಗ ಟೆನೆಂಟು ಕೋರ್ಟಿನ ಮುಂದೆ ಬಂದವರು, ಕೆಳಗಡೆ ಕೋರ್ಟಿನ ಮುಂದೆ ಬಂದವರು ಏನು ಒಪ್ಕೊಂಡಿದ್ರು, ನಾನು ಬಾಡಿಗೆದಾರ, ರೆಸ್ಪಾಂಡೆಂಟ್ಸು ನಮ್ಮ ಲ್ಯಾಂಡ್ ಲಾರ್ಡ್ಸು ಒಪ್ಕೊಂಡಿದ್ದಾರೆ. ಹೌದಾ? ಹೌದು. ನನ್ನ ಈ ಬಾಡಿಗೆ ಲೀಸ್ ಅವಧಿ ಅಂದರೆ ಬಾಡಿಗೆ ಕರಾರಿನ ಅವಧಿ ಮುಗಿದಿದೆ ಅಂತಕ್ಕಂಥದ್ದು ಒಪ್ಕೊಂಡಿದ್ದಾರೆ, ಕರೆಕ್ಟಾ? ಹೌದು. ಮತ್ತು ಮೂರನೇದಾಗಿ ಮೂರನೇದಾಗಿ ಇವರು ನನಗೆ ಖಾಲಿ ಮಾಡಿ ಅಂತ ನೋಟಿಸ್ ಕೊಟ್ಟಿದ್ದಾರೆ. ಕ್ವಿಟ್ ನೋಟಿಸ್ ಅಂತೀವಲ್ಲ, ಆ ನೋಟಿಸ್ ಕೊಟ್ಟಿದ್ದಾರೆ. ಅದು ನಂಗೆ ತಲುಪಿದೆ, ಆಯಿತಾ? ಬಂದು ಬಿಡು ಬಿಡು ಅಂತ ಬಲವಂತ ಮಾಡ್ತಾರೆ. ಇಷ್ಟು ಸಂಗತಿಗಳು ಕೋರ್ಟಿಗೆ ವೇದ್ಯ ಆಯಿತು, ಗೊತ್ತಾಯಿತು. ಆದರೆ ಎದುರುಗಡೆ ಏನು ಹೇಳ್ತಾರೆ, ಈ ಆಧಾರದ ಮೇಲೆ ಖಾಲಿ ಮಾಡಿಸ್ಕೊಡಿ ಅಂತ. ಆಗ ಕೋರ್ಟಿಗೆ ಬಂದಂಥ ಒಂದೇ ಒಂದು ಯೋಚನೆ ಮತ್ತು ಏನು ಮಾಡ್ಬೋದು ಅನ್ನೋ ಒಂದು ತೀರ್ಮಾನ ಮಾಡಿ ಅದನ್ನು ಹೇಳ್ತು, ನೀವು ಕೆ ಕೋರ್ಟಿಗೆ ಬಂದು ನಿಮ್ಮ ಕೆಲವು ಸತ್ಯ ಸಂಗತಿಗಳನ್ನು ಅಂದರೆ ಫ್ಯಾಕ್ಟ್ಸನ್ನು ಅಡ್ಮಿಟ್ ಮಾಡ್ಕೊಂಬಿಟ್ಟಿದ್ದೀರ, ಆಯಿತಾ? ಡಿಸ್ಪ್ಯೂಟೆಡ್ ಆದರೆ ನಾನು ಏನಾದರೂ ಮಧ್ಯಪ್ರವೇಶ ಮಾಡ್ಬೋದು, ಆದ್ದರಿಂದ ನಿಲ್ಲಿ ಅಂತೇಳಿ ಯಾರು ಕೌಂಟರ್ ಕ್ಲೈಮ್ ಮಾಡಿದ್ದಾರೆ ಡಿಫೆಂಡೆಂಟ್ಸು ಅವರಿಗೆ ಎವಿಡೆನ್ಸ್ ಲೀಡ್ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ, ಎವಿಡೆನ್ಸ್ ಕೇಳಿದ್ದಾರೆ, ಎವಿಡೆನ್ಸ್ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಆಮೇಲೆ ಪ್ಲೇಂಟಿಫಿಗೆ ಅವಕಾಶ ಕೊಟ್ಟಿಲ್ಲ ಲೀಡ್ ಎವಿಡೆನ್ಸ್ ಮಾಡೋದಕ್ಕೆ ಎವಿಡೆನ್ಸ್ ಮಾಡೋದಕ್ಕೆ. ಯಾಕಂದರೆ ಅವರು ಈ ಕೇಸಿನ ಮುಖ್ಯಾಂಶಗಳನ್ನು ಒಪ್ಕೊಂಡ್ಬಿಟ್ಟಿದ್ದಾರೆ. ಆದ್ದರಿಂದ ಎರಡೂ ಪಾರ್ಟಿಗಳ ಆರ್ಗ್ಯುಮೆಂಟ್ ಕೇಳಿದ್ದಾರೆ ಮತ್ತು ಇವರ ಎವಿಡೆನ್ಸನ್ನು ಗಮನಿಸಿ ಜಡ್ಮೆಂಟ್ ಕೊಟ್ಟಿದ್ದಾರೆ, ನೀವು ಖಾಲಿ ಮಾಡಬೇಕು ಅಂತ. ಯಾರಿಗೆ? ಟೆನೆಂಟಿಗೆ, ಪ್ಲೈಂಟಿಫಿಗೆ. ಇವರು ಯಾರು ಈ ಒಂದು ಕೌಂಟರ್ ಕ್ಲೈಮನ್ನು ಡಿಕ್ರಿ ಮಾಡಿ ಅವ್ರು ಹಾಕಿರ್ತಕ್ಕಂಥ ದಾವಾನ ವಜಾ ಮಾಡಿ ತಾವು ಖಾಲಿ ಮಾಡಬೇಕು ಶೆಡ್ಯೂಲ್ ಆಸ್ತಿನ ಅಂಥೇಳಿ ಅದ್ರ ವಿರುದ್ಧ ಅವರು ಹೈಕೋರ್ಟಿಗೆ ಅಪೀಲ್ ಬಂದಿದ್ದಾರೆ. ಹೈಕೋರ್ಟಲ್ಲೂ ಮತ್ತೆ ಇದೇ ವಿಷಯ ಅವಗಾಹನೆಗೆ ಬಂದಿದೆ. ಅಲ್ಲಿ ಕೋರ್ಟ್ ಕರೆಕ್ಟು, ಕೆಳಗಡೆ ಕೋರ್ಟ್ ಮಾಡಿರ್ತಕ್ಕಂಥದ್ದು ಕರೆಕ್ಟು. ಯಾಕಂದರೆ ನೀವು ಈ ಕೇಸಿಗೆ ಬೇಕಾದಂಥ ಫ್ಯಾಕ್ಟ್ಸ್ ಫ್ಯಾಕ್ಟ್ಸನ್ನು ಅಂದರೆ ಸತ್ಯ ಸಂಗತಿಗಳನ್ನು ಒಪ್ಕೊಂಡಿದ್ದೀರಾ. ಏನಂತ, ನೀವು ಟೆನೆಂಟು ಹೌದು, ಎದುರುಗಡೆ ಅವ್ರು ಲ್ಯಾಂಡ್ ಲಾರ್ಡು, ಮತ್ತು ನಿಮ್ಮ ಟೆನೆನ್ಸಿ ಅವಧಿ ಮುಗಿದಿದೆ, ಮತ್ತು ನಿಮಗೆ ನೋಟಿಸ್ ಕೊಟ್ಟು ಖಾಲಿ ಮಾಡಿ ಅಂತ ಕೇಳಿದ್ದಾರೆ. ಇದು ಮೂರು ಅಂಶಗಳು ಸಾಕು, ಗೊತ್ತಾಯ್ತಾ? ಮತ್ತು ಅವರು ನಮಗೆ ಬೇಕು ಅಂತ ಕೌಂಟರ್ ಕ್ಲೈಮ್ ಮಾಡಿದ್ದಾರೆ. ಇಂಥ ಸಂದರ್ಭಗಳಲ್ಲಿ ನಿಮಗೆ ಅವಧಿ ಮುಗಿದ ನಂತರ ಕ್ವಿಟ್ ನೋಟಿಸ್ ಕೊಟ್ಟ ನಂತರ ಮತ್ತೆ ಆ ಒಂದು ದಾವಾ ಆಸ್ತಿಯಲ್ಲಿ ಮುಂದುವರಿಯೋಕ್ಕೆ ಅವಕಾಶ ಕೊಡ್ತಕ್ಕಂಥ ತಪ್ಪು, ಕೊಡೋಕ್ಕೆ ಸಾಧ್ಯವಿಲ್ಲ. ಕೆಳಗಡೆ ಏನು ಟ್ರಯಲ್ ಕೋರ್ಟು ಮಾಡಿದ ಜಡ್ಜ್ಮೆಂಟು ನಿಮ್ಮ ದಾವ ವಜಾ ಮಾಡಿ ಅವರ ಕೌಂಟರ್ ಕ್ಲೈಮನ್ನು ಏನು ಅಲೋ ಮಾಡಿ ಡಿಕ್ರಿ ಮಾಡಿದ್ದಾರೆ, ಅದು ಕರೆಕ್ಟ್ ಮಾಡಿದ್ದಾರೆ, ಕಾನೂನು ಪ್ರಕಾರವಾಗಿ ಆಗಿದೆ. ಅದು ನೇರವಾಗಿ ಆರ್ಡರ್ ಟ್ವೆಲ್ ರೂಲ್ ಸಿಕ್ಸ್ ಹೇಳ್ದೋ ಹೋದರೂ ಅದು ಒಳಗಿರ್ತಕ್ಕಂಥ ಅಂಶ ಮತ್ತು ಕೋರ್ಟು ಈ ಸಂದರ್ಭವನ್ನು ಗಮನಿಸಿರ್ತಕ್ಕಂಥ ಅಂಶ ಅದು ಅಂತ ನಂಗೆ ಗೊತ್ತಾಗಿದೆ. ಆ ಎರಡು provision of law C P ಸಿಯ ಉಪಯೋಗಿಸಿ ಕೋರ್ಟು ಆರ್ ಎಫ್ ಎನ ವಜಾ ಮಾಡಿದೆ, ರೆಗ್ಯುಲರ್ ಫಸ್ಟ್ ಅಪೀಲ್ನ ವಜಾ ಮಾಡಿದೆ, ಟೆನೆಂಟು ನೀವು ಖಾಲಿ ಮಾಡಬೇಕು ಅಂಥೇಳಿ ತೀರ್ಪನ್ನು ಕೊಟ್ಟಿದೆ. ಇದು ಬಹಳ ಇಪ್ಪತ್ನಾಲ್ಕನೇ ಇಸ್ವಿ ದಾವ. ಅದು ಭಾಳ ಬರೇ ಇವ್ರದ್ದು ಯಾರ್ದು ಲ್ಯಾಂಡ್ ಲಾರ್ಡ್ಸ್ದು ಎವಿಡೆನ್ಸು ಇವರಿಬ್ಬರದ್ದು ಆರ್ಗ್ಯುಮೆಂಟ್ ಕೇಳಿ ಮಾಡಿರೋದ್ರಿಂದ ಬೇಗ ಆಗಿದೆ, ಗೊತ್ತಾಯ್ತು. ಇಪ್ಪತ್ತೈದನೇ ಇಸ್ವಿಲಿ ತೀರ್ಮಾನ ಆಗಿದೆ. ಒಂದು ವರ್ಷದೊಳಗೆ ಎರಡೂ ಕೋರ್ಟಲ್ಲಿ ಜಡ್ಜ್ಮೆಂಟ್ ಆಗೋಗಿದೆ, ಗೊತ್ತಾಯ್ತಾ? ಇಲ್ಲಿ ನಾನು ನಿಮಗೆ ಹೇಳಕ್ಕೆ ಕೊಟ್ಟಿರ್ತಕ್ಕಂಥ ಅಥವಾ ನೀವು ಗಮನಿಸಬೇಕಾದ ಮುಖ್ಯ ವಿಷಯಗಳು ಏನಂದರೆ, ಈ ಸಂದರ್ಭ ಅಂದರೆ ನೀವು ಟೆನೆಂಟ್ ಆಗಿರ್ತಕ್ಕಂಥದ್ದು ಒಪ್ಪಿಕೊಂಡು ಮತ್ತು ನಿಮ್ಮ ಬಾಡಿಗೆ ಅವಧಿ ಅಂದರೆ ಲೀಸ್ ಅವಧಿ ಅಥವಾ ಬಾಡಿಗೆಕರಣ ಅವಧಿ ಮುಗಿದಿದ್ದರೆ ಮತ್ತು ಎದುರುಗಡೆಯವರು ಅಂದರೆ ಲ್ಯಾಂಡ್ ಲಾರ್ಡ್ಸು ನಿಮಗೆ ಖಾಲಿ ಮಾಡಿ ಅಂತ ನೋಟಿಸ್ ಕೊಟ್ಟಿದ್ದರೆ ನಿಮಗೆ ಕೇಸ್ ಇರೋದಿಲ್ಲ. ಆಗ ನೀವು ಹಾಕ್ತಕ್ಕಂಥ ಪರ್ಮನೆಂಟ್ ಇಂಜಂಕ್ಷನ್ ಕೊಡಿ, ಇವ್ರ ವಿರುದ್ಧ ನನ್ನ ಡಿಸ್ಪೋಸಸ್ ಮಾಡದೇ ಇದ್ದಂಗೆ, ನನ್ನನ್ನು ಮನೆಯಿಂದ ಖಾಲಿ ಮಾಡಿಸದೇ ಇದ್ದಂಗೆ ಅಂತ ದಾವಾ ಹಾಕಿದರೆ ಆ ದಾವಾದಲ್ಲಿ ಡಿಫೆಂಡೆಂಟ್ಸು ಅಂದರೆ ಲ್ಯಾಂಡ್ ಲಾರ್ಡ್ಸು ಕೌಂಟರ್ ಕ್ಲೈಮ್ ಕೇಳಿ ಬಿಡಿಸ್ಕೊಡಿ, ನಮಗೆ ಸ್ವಾಧೀನ ಕೊಡಿಸಿ ಅಂತ ಕೇಳಿದಾಗ ಯಾವುದೇ ಕೋರ್ಟ್ ಆಗಲಿ ಮಧ್ಯಪ್ರವೇಶ ಮಾಡಬೇಕಾಗತ್ತೆ, ಕೌಂಟರ್ ಕ್ಲೈಮ್ನ ಡಿಕ್ರಿ ಮಾಡಬೇಕಾಗತ್ತೆ. ನೀವು ಹೇಳಿದಂಥ ಏನು ರಕ್ಷಣೆ ಕೊಡಿ ಅಂತ ಅದನ್ನು ತಿರಸ್ಕರಿಸಿ ನಿಮ್ಮ ದಾವವನ್ನು ವಜಾ ಮಾಡಬೇಕಾಗತ್ತೆ. ಅದು ಈ ತೀರ್ಪಿನ ಸಾರ. ಈ ಸಾರ ಈ ಒಂದು ತೀರ್ಪನ್ನು ತೀರ್ಪನ್ನು ಓದಿದರೆ, ನೋಡಿದರೆ, ಕೇಳಿದರೆ ಅರ್ಥವಾಗೋದು ಏನಂದರೆ, ಬಹಳ ಶೀಘ್ರವಾಗಿ ಒಬ್ಬ ಟೆನೆಂಟ್ನ, ಬಾಡಿಗೆದಾರನ್ನ ನೀವು ಕೊಟ್ಟರೆ ಬಾಡಿಗೆ ಕೊಟ್ಟಿರ್ತಕ್ಕಂಥ ಪ್ರಿಮೈಸಸ್ನಿಂದ ಖಾಲಿ ಮಾಡಿಸೋದಕ್ಕೆ ಇಂಥ ಸಂದರ್ಭ ಭಾಳ ಸೂಕ್ತವಾದ್ದು. ಈ ಥರ ಸಂದರ್ಭ ನಿಮಗೇನಾರ ಒದಗಿ ಬಂದರೆ ಈ ಥರ ಅವಕಾಶಗಳನ್ನು ಉಪಯೋಗಿಸ್ಕೊಂಡು ಈ ಒಂದು ತೀರ್ಪನ್ನು ಉದಾಹರಣೆ ಇಟ್ಕೊಂಡು ತಾವು ಯಶಸ್ವಿ ಆಗ್ಬೋದು ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.